ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನು ಇವಾಗ ಟೈಮ್ ಒಂಬತ್ತು ಗಂಟೆಗೆ ಈಗ vlog ಸ್ಟಾರ್ಟ್ ಮಾಡೀನ್ರಿ. ಬರ್ರಿ ಇವತ್ತಿನ vlogನ ಸ್ಟಾರ್ಟ್ ಮಾಡನ್ರಿ. ಆ ಈಗ ಸದಾ ರೊಟ್ಟಿ ಮಾಡ್ತಾ ಇದೀನ್ರಿ. ರೊಟ್ಟಿ ಮಾಡಿ ಇದೇ ಹಂಚಿನ ಮೇಲೆ ಈಗ ಹಾಗಲಕಾಯಿ ಹುರ್ಕೋಬೇಕು. ಓಪ ಈ ರೊಟ್ಟಿ ಮಾಡಿ ಹಂಚಿನ ಮೇಲೆ ಹಾಗಲಕಾಯಿ ಹುರ್ಕೊಂಡ್ರೆ ಮೊದಲು ರೊಟ್ಟಿ ಮಾಡ್ತಾ ಇದೀನ್ರಿ. ಈಗ ರೊಟ್ಟಿ ಮಾಡೋದಾಗ್ಯದ. ಅವ್ವ ಅಂತ್ರ ಸಮೃದ್ಧಿ ತೂಲ್ಕತ್ತಾರ್ರಿ ಅವ್ರ. ಸಮೃದ್ಧಿ ಮನ್ಕೊಂಡಾಡ್ರಿ ಜೋಳಿಗೆ ಒಳಗ, ಅಕ್ಕಿ ತುಕ್ಕೋತ ಕೂತಾರ್ರಿ ಅವ್ರ. ಈಗ ಸದಾ ರೊಟ್ಟಿ ಮಾಡೋದಾಗ್ಯದ್ರಿ. ಒಲಿ ಖಾಲಿ ಆಗ್ಯದ. ಅದ್ರ ಮೇಲೆ ಇದು ಹಾಗಲಕಾಯಿ ಪಲ್ಯ ಅಂದ್ರ ಹಾಗಲಕಾಯಿ ಎಣ್ಗಾಯಿ ಮಾಡ್ತೀನ್ರಿ ಇವತ್ತು. ಮಸ್ತ್ನಾಗಿ ಹಾಗಲಕಾಯಿ ಎಣ್ಗಾಯಿನ ಯಾವ ರೀತಿ ಮಾಡೋದು ಅಂತೇಳಿ ನಿಮ್ ಜೊತೆ ಶೇರ್ ಮಾಡ್ಕೋತೀನ್ರಿ. ಹಾಗಲಕಾಯಿ ನೋಡ್ರಿ ಕಟ್ ಮಾಡೀನ್ರಿ ನಾನು. ಇದು ಮ್ಯಾಲಿನ ಒಂದ್ ಸ್ವಲ್ಪ ಸ್ವಲ್ಪ ಸಿಪ್ಪಿಗಿರಿ ಹಾಗಲಕಾಯಿ ಕಟ್ ಮಾಡೀನ್ರಿ. ಆದ್ರ ಹಾಗಲಕಾಯಿ ಈ ರೀತಿ ಆ ದೊಡ್ಡ ದೊಡ್ಡದಾಗಿ ಈ ರೀತಿ ರೌಂಡ್ ಅತ್ನೆ ಕಟ್ ಮಾಡೀನ್ರಿ. ಮತ್ತ ಈ ಸೈಡ ಈ ರೀತಿ ಖುಲ್ಲಾ ಮಾಡೀನ್ರಿ ನೋಡ್ರಿ. ಇಲ್ಲಿ ಕಾಣಿಸ್ತದಲ್ರಿ ಈ ಈ ಸೈಡ ಈ ಒಂದ್ ಸ್ವಲ್ಪ ಸೈಡಿಗೆ ಕಟ್ ಮಾಡೀನ್ರಿ. ಇದ್ರ ಒಳಗಿನ ಬೀಜ ಅದೆಲ್ಲ ತೆಗ್ದೀನ್ರಿ ಪೂರ್ತಿ. ಬೀಜ ಅದ ಏನು ಇಡಕ್ ಹೋಗ್ಬಾರ್ದ್ರಿ. ಎಲ್ಲಾ ಹಾಗಲಕಾಯಿನ ಈ ರೀತಿ ರೌಂಡ್ ಕಟ್ ಮಾಡಿ ಸೈಡಿಗೆ ಈ ರೀತಿ ಕಟ್ ಮಾಡಿ ತಗೊಂಡಿನ್ರಿ. ಈಗ ಆ, ನೀರ್ ಹಾಕಿ ಉಪ್ಪು ಹಾಕಿ ತೊಳಿಬೇಕ್ರಿ. ಇವು ಒಂದ ಮೂರ್ ನಾಲ್ಕೈದು ಸಾರಿ ತೊಳೆದೇವ್ ಅಂತಂದ್ರ ಏನಾಗ್ತದ್ರಿ, ಇದ್ರದಾಗ ಕೈ ಎಲ್ಲಾ ಹೋಗ್ಬಿಡ್ತಾರಿ ಹಾಗಲಕಾಯಿ ಒಳಗಿನ. ಎಲ್ಲಿಕಪ್ಪ ಅಂತಂದ್ರ ಕೈ ಹತ್ತದ್ರಿ. ಮತ್ತ ಉಪ್ಪಿನ ನೀರ್ನೊಳಗ ಅದ್ರೊಳಗ ನೆನೆ ಇಡ್ತಾರ ಕೆಲವೊಬ್ರ, ಹಂಗ ನೆನೆ ಇಡಕ್ಕೂ ಹೋಗ್ಬಾರ್ದ್ರಿ. ನೆನೆ ಇಟ್ರ ಏನಾತ್ರಿ ಮತ್ತಷ್ಟು ಕೈನ ಹಾಗಲಕಾಯಿ ಬಿಟ್ಟು ಮತ್ ಜೊಗ್ತಾವ್ರಿ ಅವು. ಉಪ್ಪು ಹಚ್ಚಿ ನೆನೆ ಇಡಕ್ ಹೋಗ್ಬಾರ್ದ್ರಿ. ಈ ರೀತಿ ಅವಾಗಿಂದ ಅವಾಗ ತೊಳ್ಕೊಂಡ್ಬಿಡ್ಬೇಕ್ರಿ ನೋಡ್ರಿ. ಈ ರೀತಿ ಒಂದ ಮೂರ್ ನಾಲ್ಕ್ ಸರ್ತಿ ತೊಳಿಬೇಕ್ರಿ ಹಾಗಲಕಾಯಿ. ನೋಡ್ರಿ ನೀರ್ ಹಿಂಗ್ ಬರ್ತಾವ್ರಿ. ನಮ್ ತಮ್ಮು ನೋಡ್ರಿ ಇವತ್ ಕಿರಿ ಕಿರಿ ಇವತ್ತ ಭಾನುವಾರ ರೀ. ಇವತ್ ಮನ್ಯಾಗ ಇವತ್ತೊಂದ್ ದಿವ್ಸ ಹೆಂಗ್ ಹಿಡಿಬೇಕಪ್ಪ ಅನ್ನಂಗ ಆಗ್ಬಿಡ್ತಾರ ನನಗಂತ್ರ. ಇವ್ನಿಗೆ ಸಾಲಿಗ್ ಹೋದ್ರ ಅವಂದ ನಾಕ್ ಐದ್ ಗಂಟೆ ತನಕ ನನಗ ಏನ್ ಚಿಂತೆ ಇರಂಗಿಲ್ರಿ. ಒಂಬತ್ ಗಂಟೆಗ್ ಹೋದಂದ್ರ ಐದ್ ಗಂಟೆಗ್ ಬಂದ್ಬಿಡ್ತಾನ್ರಿ. ಇವತ್ ಮನ್ಯಾಗ ಅನ ರೀ, ನನಗ ಏನು ಮಾಡಕ್ ಬಿಡಂಗಿಲ್ರಿ ಇವತ್. ನೋಡ್ರಿ ಈ ರೀತಿ ಚಂದ ಚೆನ್ನಾಗಿ ತಿಕ್ ಬಿಟ್ಟ ತೊಳಿಬೇಕ್ರಿ ಇವ. ಎಷ್ಟು ಚಂದ ಹಸುನತ್ತೆ ನಾ ತಿಕ್ಕಿ ತೊಳಿತೇವ್ ನೋಡ್ರಿ, ಅಷ್ಟ್ ಹಾಗಲಕಾಯಿ ಕಹಿ ಆಗಂಗಿಲ್ರಿ. ಇವತ್ ನಾನ್ ಮಾಡೋ ರೀತಿ ನೀವ ಒಂದ್ ಸರ್ತಿ ಹಾಗಲಕಾಯಿ ಎಣ್ಗಾಯಿ ಮಾಡಿ ನೋಡ್ರಿ, ಒಂದ್ ಸ್ವಲ್ಪನೂ ಕೈ ಹಂಗಿಲ್ಲ. ಮಾಡ್ ನೀವು ಮಾಡಿ ಉಂಡಾದ್ಮೇಲೆ ಎಲ್ಲಾರು ಹೇಳ್ತಾರ ಹೆಂಗ್ ಮಾಡ್ರಿ ಇದು ಪಲ್ಯ ಅಂತ ಹೇಳ್ತಾರ. ಅಷ್ಟ ಚಂದಾಗಿ ಬರ್ತದ ಇದು. ಟೇಸ್ಟ್ ಅಂತೂ ಹೇಳಂಗಿಲ್ರಿ. ಇದ್ರ ಮುಂದ ಯಾವ್ದೋ ಪಲ್ಯ ಫೇಲ್ ಅಂತಾನೆ ಹೇಳ್ಬೋದು, ಅಷ್ಟ್ ಚಂದ ಆಗ್ತದ. ವಾ ಮತ್ತ ಹಾಗಲಕಾಯಿ ಆರೋಗ್ಯಕ್ಕ ಬಾಳ್ ಒಳ್ಳೇದ್ರಿ. ಆ ಅಂದ್ರ ನಮ್ ಕಡೆಗೆ ಏನಂತಾರ ಅಂದ್ರ ಈ ಹಾಗಲಕಾಯಿ ಪಲ್ಯ ಉಂಡ್ರ ಉರಿ ಬಂದಿದ್ರ ಉರಿ ಸಮೇತ ಕಡಿಮೆ ಆತಾವ ಅಂತ ಹೇಳ್ತಾರ್ರಿ ನಮ್ಮ ಹಳ್ಳಿ ಕಡೆಗಂತ್ರ ಹಾಗಲಕಾಯಿ ಪಲ್ಯ. ಯಾಕಂದ್ರ ಕೈ ಇರ್ತದಲ್ರಿ, ಹಂಗಾಗಿ ಏನ ಸಮಸ್ಯೆ ಇದ್ರು ಕಡಿಮೆ ಆಗ್ತದ. ಹಾಗಲಕಾಯಿ ಪಲ್ಯ ಆರೋಗ್ಯಕ್ಕ ಬಾಳ ಒಳ್ಳೇದಂತ ಹೇಳ್ತಾರ್ರಿ. ಹಾಗಲಕಾಯಿ ಪಲ್ಯ ತಿಂಗಳದಾಗ ಒಂದ್ ಸರ್ತಿಯರೇ ಉಣೇಬೇಕ್ರಿ. ನಮ್ಮ ಮನ್ಯಾಗಂತೂ ನಾವ್ ಹಾಗಲಕಾಯಿ ಜಾಸ್ತಿ ಮಾಡ್ತೇವ್ರಿ. ನೀವ ನೋಡಿರ್ರಿ, ನಾವ್ ಹಾಗಲಕಾಯ್ದ ಹಾಗಲಕಾಯ್ದು ಅಂದ್ರ ಹುರ್ದ್ ಬಿಟ್ಟು ಬ್ಯಾಳಿ ಒಳಗ ಕಡ್ಕೊಂಡ್ ತಿಲ್ಲಕ ಸೈಡ್ ಡಿಶ್ ಆಗಿನೂ ಮಾಡ್ತೇವು, ಪಲ್ಯನೂ ಮಾಡ್ತೇವ್ರಿ. ಜಾಸ್ತಿ ರೀ ನಮ್ಮ ಮನ್ಯಾಗ ಹಾಗಲಕಾಯಿ ಯೂಸ್ ಮಾಡೋದ್ ನಾವು.
ನೋಡ್ರಿ ಇವಾಗ ಮೂರ್ ನಾಲ್ಕು ಸಾರಿ ನನ್ನ ತೊಳೆದಿನ್ರಿ ಹಸುನತ್ನಾಗಿ. ಈ ರೀತಿ ತಿಕ್ಕಿ ತಿಕ್ಕಿ ಎಷ್ಟು ತಿಕ್ಕಿ ತೊಳಿತೀವಿ ನೋಡ್ರಿ ಅಷ್ಟು ಕಹಿ ಅಂಶ ಇರಂಗಿಲ್ರಿ. ಆ ಕಪ್ಪು ನೋಡ್ರಿ ಇವಾಗ ಹಾಗಲಕಾಯಿ ತೊಳೆದ್ಬಿಟ್ಟು ತೊಗೊಂಡೇನ್ರಿ. ಈಗ ಹಂಚ ರೊಟ್ಟಿ ಮಾಡಿ ಹಂಚು ಖಾಲಿ ಅದ ರೀ. ಈ ಹಂಚಿನ ಮೇಲೆ ಈಗ ನಾನು ಹಾಗಲಕಾಯಿ ಹಾಕೋತೀನಿ ನೋಡ್ರಿ. ಹಾಗಲಕಾಯಿ ಒಂದ್ ಸ್ವಲ್ಪ ಹುರ್ಕೋಬೇಕ್ರಿ. ಈಗ ಹುರಿದ್ರ ಕಹಿ ಅಂಶ ಹೋಗ್ಬಿಡ್ತದ್ರಿ. ಈಗ ಎಣ್ಣೆ ಹಚ್ಚಿ ಹುರ್ಕೋಬೇಕ್ರಿ. ಎಣ್ಣೆ ತಗೊಂಬರ್ತೀನಿ ಹೋಗ್ಬಿಟ್ಟು ಮನ್ಯಾಗ. ನೋಡ್ರಿ ಎಣ್ಣೆ ಹಚ್ಬಿಟ್ಟು ಹಾಗಲಕಾಯಿನ ಹುರ್ಕೋಬೇಕ್ರಿ. ಕೊಡ್ತೀನಿ. ಚಂದ ಹತ್ನಾಗಿ ಕಣ್ಣು ಬೀಳೋ ಹಂಗ ಹುರ್ಕೋಬೇಕ್ರಿ ಹಾಗಲಕಾಯಿ. ಮತ್ ನೀವ ಅವಡ ಸವಡ ಹುರ್ದೇವಪ್ಪ ಅಂತಂದ್ರ ಒಂದ್ ಸ್ವಲ್ಪ ಕಹಿ ಆಗೋ ಚಾನ್ಸ್ ಇರ್ತದ್ರಿ ಪಲ್ಯ. ನಾವ್ ಎಷ್ಟ್ ಚಂದ ಹುರಿತೇವ್ ನೋಡ್ರಿ ಹಾಗಲಕಾಯಿ, ಅಷ್ಟ್ ಪಲ್ಯ ಕಹಿ ಆಗಂಗಿಲ್ರಿ. ಈಗ ಇವ ಹಾಗಲಕಾಯಿ ಚಂದ ಹತ್ನಾಗಿ ಕಣ್ಣು ಬೀಳೋ ಹಂಗ ಹುರ್ದ್ಬಿಟ್ಟ ತಗೋತೀನ್ರಿ ನಾನು. ಹ್ಮ್ ಹ್ಮ್ ಈಗ ನೋಡ್ರಿ ಈ ಕಡೆ ಹಾಗಲಕಾಯಿ ಹುರಿಗಿತ್ನಲ್ರಿ. ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಂಬ್ರಿ. ಎಣ್ಗಾಯಿ ಮಾಡ್ಲಕ್ಕ ಮಸಾಲೆ ರೀ, ಆ ಹಾಗಲಕಾಯಿ ತುಂಬಾಕ್ರಿ. ಈಗ ನೋಡ್ರಿ ಶೇಂಗಾ ಬೀಜ ರೀ ಹುರಿದ್ ಬಿಟ್ಟ ಸಿಪ್ಪಿ ತೆಗ್ದ ಶೇಂಗಾ ಬೀಜ ತಗೊಂಡ್ರಿ. ಇವ್ ಶೇಂಗಾ ಬೀಜ ಹಾಕೋತೀನ್ರಿ ಇದಕ್ಕ. ನಮ್ ಸಮು ನೋಡ್ರಿ ಹೆಂಗ್ ನಿಂತಾನ ತಲಿ ಕಟ್ಕೊಂಡ್ರಿ ಅರ್ಬಿ ಒಂದ. ಹಾಯ್ ಮಾಡಕು. ಈಗ ಟೊಮೆಟೊ ಹಣ್ರಿ ದಪ್ಪ ದಪ್ಪ ಪತ್ನಾಗಿ ಕಟ್ ಮಾಡಿ ಹಾಕೋತೀನಿ ನೋಡ್ರಿ ಇದ್ರಾಗ ಮಿಕ್ಸಿ ಜಾರ್ನ್ಯಾಗ ಶೇಂಗಾ ಕಾಳಿನ ಸಂಗಟ. ಅಲ್ಲಿ ಅಜ್ಜಿಗೆ ಕಟ್ಕೊಂಬ. ನಾ ಟೊಮೆಟೊ ಹಾಕ್ಲತ್ತೀನಿ ಕೈ ಎಲ್ಲ ಟೊಮೆಟೊ ಇತ್ತು. ಈಗ ಮೂರ್ ಟೊಮೆಟೊ ಹಣ್ಣು ಹಾಕ್ಲತ್ತೀನಿ ನಾ ಇದಕ್ಕ. ಶೇಂಗಾ ಬೀಜ ಹಾಕಿನ್ರಿ ಮೊದಲು ಹುರ್ದಿವ. ಶೇಂಗಾ ಬೀಜ ಹಾಕಿದ್ಮೇಲೆ ಮೂರು ಟೊಮೆಟೊ ಹಣ್ರಿ ನೋಡ್ರಿ. ಈಗ ಇದಕ್ಕ ಒಂದ್ ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೋತೀನಿ ರೀ. ಒಂದ್ ಅರ್ಧ ಚಮಚ ಅರ್ಶಿನ ಪೌಡ್ರ್ ಹಾಕೀನ್ರಿ. ರುಚಿಗೆ ತಕ್ಕಷ್ಟ ಉಪ್ಪು ರೀ. ಹೊಗೆ ಒಂದ್ ಹೊಂಟ್ಬಿಟ್ಟದ್ರಿ ಈ ಕಡೆ. ಸಮು ಅಲ್ಲಿ ಚಮಚ ತಾಕ ಸಣ್ಣದೊಂದು ಅನ್ನ ಉಣ ಚಮಚ ಅದ ನೋಡು. ಯಾ ಮನ್ಯಾಗ ವಾನು ಇಲ್ಲದ ಇಲ್ಲದ ಬಿಡು, ಇಲ್ಲದ ಬಿಡು ಸುಮ್. ಈ ಕಡೆ ಬಾ, ಈ ಕಡೆ ಬಾ. ಈಗ ನೋಡ್ರಿ ನಾನು ಇಲ್ಲಿ ಖಾರ ಹಾಕ್ಲತ್ತೀನ್ರಿ. ಒಂದ್ ಚಮಚ ರೀ, ಎರಡ್ ಚಮಚ ಎರಡ್ ಚಮಚ ಖಾರ ಹಾಕೀನ್ರಿ. ಖಾಲಿ ಮಾಡ್ಲಿ ನಿನ್ ಕಣ್ಣಾಗ ಹಾಕಿ ಖಾಲಿ ಮಾಡ್ಲಿ. ಈಗ ನೋಡ್ರಿ ಇದ್ರಾಗ ಹುರ್ದಿ ಶೇಂಗಾ ಬೀಜ ರೀ, ಟೊಮೆಟೊ ಹಣ್ಣು, ಖಾರ, ಉಪ್ಪು, ಅರ್ಶಿನ ರೀ ಇದಿಷ್ಟ ಹಾಕಿನ್ರಿ. ಮತ್ತ ಇಲ್ಲೊಂದ್ ಎರಡ್ ಕಡ್ಡಿ ಕೊತ್ತಂಬರಿ ಅದ ರೀ, ಒಂದ್ ಸ್ವಲ್ಪ ಒಣಗಿದದ ರೀ, ಇದನ್ನು ಇದ್ರೊಳಗ್ ಹಾಕಿ ನೋಡ್ರಿ ಒಂದ್ ಎರಡ ಕಡ್ಡಿ. ಈಗ ಇದು ನುಣ್ಣಗತ್ನಾಗಿ ರುಬ್ಕೊಂಡ ತಗೊಂಬರ್ತೀನ್ರಿ. ಮತ್ ಇಲ್ಲೇ ಹಾಗಲಕಾಯಿ ಫ್ರೈ ಆಗ್ಯಾವ್ರಿ, ತೆಗಿತೀನ್ರಿ ಈಗ. ಸಮೋಸರಿಯಪ್ಪ ಇನ್ನೊಂದ್ ಸ್ವಲ್ಪ ಫ್ರೈ ಮಾಡ್ಕೊಂಡ ಹಾಗಲಕಾಯಿ ತಕೊಂಡ್ಬಿಡ್ತೀನಿ. ಎಲ್ಲೆಲ್ಲಿ ಫ್ರೈ ಆಗಿಲ್ಲ ನೋಡ್ರಿ, ಆ ಸೈಡ ತಿರುವಾಗ್ಬಿಟ್ಟು ಫ್ರೈ ಮಾಡ್ಕೋಬೇಕ್ರಿ. ಅವ್ ಒಂದ್ ಸ್ವಲ್ಪ ಫ್ರೈ ಅಲ್ರಿ, ಇದು ಗ್ರೈಂಡ್ ಮಾಡ್ಕೊಂಡ್ ಬರ್ತೀನಿ. ಬೇಡ ಅವು ಸಾಕ್ ಬಾ. ಕಣ್ಣ ಹಾಕೊಂಡಿವ್ ನೋಡ್ ಖಾರ ಸಮೂ ಪಾನಿ ಲೇ.
एक लोटा पानी लेकर ನೀರು ತಂಬ.
ಈಗ ನೋಡ್ರಿ ಅದು ಎಲ್ಲಾ ಮಸಾಲಿನೂ ಮಿಕ್ಸರ್ ಹಾಕೊಂಡ್ ಬಂದೀನ್ರಿ ನಾನು ತೋರ್ಸಿದ. ಹಾ ಸರಿ ತಮ್ಮ, ಈ ಗ್ಲಾಸ್ನಾಗ ಒಯ್ಯಿಂದ್ರ ಕೊಡು ಪಾಪ ನೀರತ್ ಕೊಡು. ಎಲ್ಲಾ ಮಸಾಲೆನೂ ನುಣ್ಣಗತ್ನಾಗ ಈ ರೀತಿ ಮಿಕ್ಸರ್ ಹಾಕೊಂಡ್ ಬಂದೀನ್ರಿ. ಇವ ಹುರ್ದಿದ ಹಾಗಲಕಾಯಿ ಅವಲ್ರಿ, ಈ ಹಾಗಲಕಾಯಿ ಒಳಗ ಇದು ತುಂಬೇಕ್ರಿ ಹಿಂಡಿ. ನೋಡ್ರಿ ಈ ರೀತಿ ಕಟ್ ಮಾಡಿವಲ್ರಿ, ಈ ಕಟ್ ಮಾಡಿರೋ ಹಾಗಲಕಾಯಿಗೆ ಈ ರೀತಿ ಹಿಂಡಿ ಹಚ್ಚಿ ನೋಡ್ರಿ ಈ ರೀತಿ ಹಿಂಡಿ ಒರ್ಸ್ಬಿಡ್ಬೇಕ್ರಿ ಇದಕ್ಕ. ಈಗ ಎಲ್ಲಾ ಹಾಗಲಕಾಯಿನೂ ನಾನು ಇದೇ ರೀತಿ ಹಿಂಡಿ ಒಳಗ ಹಚ್ಬಿಟ್ಟ ತಗೋತೀನ್ರಿ.
ಸರಿ. ಹ್ಮ್.
ಚುಡುವ ನೋಡ್ರಿ ಹಾಕೋತೀನ್ರಿ ಹೊಲ. ನೋಡ್ರಿ ಹಾಗಲಕಾಯಿ ಎಲ್ಲ ಹಿಂಡಿ ತುಂಬ ತಗೊಂಡಿನಿ ನಾನೀಗ. ಇನ್ನ ಇದಿಷ್ಟು ಹಿಂಡಿ ಉಳಿದ್ರಿ, ಇದು ಗ್ರೇವಿಗೆ ಆಗ್ತದ್ರಿ. ಈಗ ಹಿಂಡಿ ತುಂಬಿರ ಹಾಗಲಕಾಯಿ ಇಲ್ಲೇ ಸೈಡ್ ಇಡಮ್ರಿ. ಈಗ ಒಗ್ಗರಣೆ ಕೊಡಮ್. ಈಗ ನೋಡ್ರಿ ನಾನು ಒಲಿ ಮ್ಯಾಗ ಕಡಾಯಿ ಇಟ್ಟೀನ್ರಿ. ಆ ಕಡಾಯಿಗೆ ಇವಾಗ ಎಣ್ಣೆ ಹಾಕೊಬಿಡ್ತೀನಿ ನೋಡ್ರಿ. ಈಗ ನೋಡ್ರಿ ಇದಕ್ಕ ಒಂದ್ ಒಂದೂವರೆ ಚಮಚ ಆಗೋಷ್ಟು ಎಣ್ಣೆ ಇಟ್ಟೀನ್ರಿ. ಇಲ್ಲೇ ಸಣ್ಣ ಹೊತ್ನಾಗಿ ಒಂದ್ ಉಳ್ಳಾಗಡ್ಡಿ ಕಟ್ ಮಾಡಿ ತಗೊಂಡಿನ್ರಿ. ಹೋಗಿ ಈ ಕಡೆ ಹೊಂಟೋಗಿ. ಈಗ ಇದಕ್ಕ ಒಂದ್ ಸ್ವಲ್ಪ ಎಣ್ಣೆ ಬಿಸಿ ಆಗ್ಯದ ಇಲ್ಲಿ ನೋಡಮ್ರಿ. ನೋಡ್ಬಿಟ್ಟ ಉಳ್ಳಾಗಡ್ಡಿ ಹಾಕೋತೀನಿ. ಇನ್ನ ಎಣ್ಣೆ ಬಿಸಿ ಆಗಿಲ್ರಿ. ಏನ್ ತಿನ್ನತ್ತೀರಿ ಸಮೋಸೆ? ನೀವೇ ತಿನ್ರಿ, ನಾವಲ್ಲ. ನಾ ತಿನ್ನಲ್ಲ ನೀವೇ ತಿನ್ನು, ನಾವಲ್ಲ. ಒಲ್ಲ ಅಂದ್ರು ಕೊಟ್ಟೋತಾರ. ಹ್ಞೂ ನಾ ತಿಂತೀನಿ ಈಗ. ಈಗ ನೋಡ್ರಿ ಎಣ್ಣೆ ಬಿಸಿ ಆಗ್ಯದ್ರಿ, ಇದಕ್ಕ ಉಳ್ಳಾಗಡ್ಡಿ ಹಾಕೋತೀನಿ.
ಅರೆ
ಈಗ ನೋಡ್ರಿ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಫ್ರೈ ಆಯ್ತು. ಯಾರಿಗೆ ಇದಕ್ಕ ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋತೀನಿ.
ನೀರು ತಂಬ ಕುಡ. ಆ ಪೇಡ ತಂಬೇಕು ನಾಚಿ ನಂಗೆ.
ಕಾಸು ಮಾಡಿ.
ಮನ್ಯಾಗ ಇಟ್ಟು ಬೈಕ ಸಮ. ಇಲ್ಲೇ ಇಡ್ಲಿ. ಎಲ್ಲಿ ಗೊತ್ತೇ?
ಹ್ಞೂ,
ಎಲ್ಲಿಗೆ?
ಇಲ್ಲ, ಆಗಿತ್ತಲ್ಲ ಬೆಳಕ್ ಹೋಗಬೇಕು.
ಊಟ ಮಾಡ ಆಯ್ತು. ಬಿಸಿ ರೊಟ್ಟಿಗೆ ಇದು ಪಲ್ಯ ಕಣ್ಣವನ.
ಗಾಡಿ ಚಾಲು ಮಾಡ್ತೀನಿ, ಇಲ್ಲಿ ಬರಬೇಡ.
ಸಮು, ಈ ಕಡೆ ಬಾ.
ಹೋಗ್.
ಏ ಸಮು, ಪಪ್ಪ ಟ್ರ್ಯಾಕ್ಟರ್ ಚಾಲು ಮಾಡ್ತಾನೆ, ಬೈ ಕಡೆ. ಈಗ ನೋಡ್ರಿ, ಉಳ್ಳಾಗಡ್ಡಿ ಫ್ರೈ ಆಗ್ಯಾವ್ರಿ. ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ಇದಕ್ಕೆ ನಾನೀಗ ಹಿಂಡಿ ತುಂಬಿಟ್ಟಿರೋ ಹಾಗಲ್ಕಾಯಿ ಹಾಕೊಲ್ಗತ್ತೀನಿ ನೋಡ್ರಿ. ಹಾಗಲ್ಕಾಯಿ ಹಾಕಿ, ಹಾಗಲ್ಕಾಯಿ ಒಂದ್ ಸ್ವಲ್ಪ ಇದ್ರೊಳಗ ಫ್ರೈ ಅಲ್ರಿ. ಅಂದ್ರೆ ಮಸಾಲೆ ಎಲ್ಲ ಇದಕ್ಕೆ ಫ್ರೈ ಮಾಡ್ಕೊಂಡು. ಸಮು, ಮಸಾಲೆ ಡಬ್ಬಿ ತಂಬ ಮನ್ಯಾಗ. ಏ ಸಮು,
ಏ, ಮಸಾಲೆ
ಮಸಾಲೆ ಡಬ್ಬಿ ತಂಬ ಅಜ್ಜಿ ಬಲ್ಲಿದು.
ಮಸಾಲೆ ಕೊಡಿ.
ಯಾ. ಏ,
ಈಗ ನೋಡ್ರಿ, ಮಸಾಲೆ ಎಲ್ಲ ಹೊತ್ತಾಕತ್ತದ್ರಿ. ಈ ಟೈಮ್ನಾಗ ಇದು ಉಳ್ದಿದ್ ಮಸಾಲೆ ಏನದಲ್ರಿ, ಇದು ಗ್ರೈಂಡ್ ಮಾಡಿದ್ದ, ಇದನ್ನ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಹಾಕೊಂಡ ಎಷ್ಟು ನೀರ್ ಬೇಕು ಅಷ್ಟು ನೋಡ್ಕೊಂಡು ನೀರ್ ಹಾಕೊಂಡ್ರಿ.
ಇದು ಶಮೆ ಹುಡುಗಲ್ಲ.
ಏನು?
ಇದು ಇಲ್ಲಿ.
ಹ್ಮ್ ಇದಕ್ಕ ನೀರ್ ಹಾಕೊಂಡಿ ನೋಡ್ರಿ ನಾನು. ಈಗ ಈ ಮಿಕ್ಸಿ ಜಾರ್ ತೊಳೆದು ಇದೆಲ್ಲದಕ್ಕೂ ಹಿಂಡಿ ಅದಲ್ರಿ, ಇದಕ್ಕೆ ಮಿಕ್ಸಿ ಜಾರ್ ತೊಳೆದ ನೀರ ಅದು ಎಲ್ಲಾನು ನೀರ್ ಹಾಕೊಂಡ್ಬಿಡ್ತೀನಿ ರೀ ಅದಕ್ಕೆ. ಹೂವ ನೀರ್ ಚೆಲ್ಬಿಟ್ಟು ನೋಡ್ರಿ ನಾನು ಒಂದು ಗ್ಲಾಸ್.
ನಮಸ್ಕಾರ ಸಾವ್ಕಾರ್.
ಈಗ ನೋಡ್ರಿ, ಇದು ತಿರುವಿ ಕುದಿಲಾಕ್ ಬಿಡ್ಬೇಕ್ರಿ.
ಹಾ ಸಾವ್ಕಾರ್, ಮನ್ಯಾಗ. ಯಾಕ? ಯಾರು? ಯಾಕ? ಹಾ ಹಾ.
ಈಗ ಕಡಿಮೆ ಉರಿ ಒಳಗ ಇದು ಕುದಿಲ್ರಿ.
ಈಗ ಒಂದ್ ಐದರಿಂದ ಹತ್ತು ನಿಮಿಷ ಕುದೀತಂದ್ರ ರೆಡಿ ಆಗ್ತದ ನೋಡ್ರಿ ಹಾಗಲಕಾಯಿ ಎಣ್ಗಾಯಿ ಪಲ್ಯ. ಈ ಹಾಗಲಕಾಯಿ ಎಣ್ಗಾಯಿ ಕುದಿಕತ್ತದ ನೋಡ್ರಿ ಮಸ್ತ್ನಾಗಿ. ಈ ರೀತಿ ಬತ ಬತ ಮಾಡೀನ್ರಿ ನಾ, ನೀರ್ ಹಾಕಿಲ್ರಿ ಅದಕ್ಕ. ಎಣ್ಗಾಯಿ ಅಂತಂದ್ರ ಜಾಸ್ತಿ ನೀರ್ ಹಾಕಕ್ ಹೋಗ್ಬಾರ್ದಲ್ರಿ, ಅದಕ್ಕೆ ನೀರ್ ಹಾಕಿಲ್ರಿ. ನೋಡ್ರಿ ಹಾಗಲಕಾಯಿ ಪಲ್ಯ ಕುದಿಕತ್ತದ. ಈಗ ಎಲ್ಲಾ ಕಡೆಗೆ ಸೈಡಿಗೆಲ್ಲ ಎಣ್ಣೆ ಬಿಡಕತ್ತದ ನೋಡ್ರಿ. ಈ ರೀತಿ ಸೈಡಿಗೆ ಎಣ್ಣೆ ಬಿಡ್ಲಾಕತ್ತಾಗ ಕುದಂತ ಇರ್ತಾರ. ಈ ರೀತಿ ಎಣ್ಣೆ ಬಿಡೋ ತನಕ ಕುದಿಸ್ಕೋಬೇಕ್ರಿ. ನೋಡ್ರಿ ಹಾಗಲಕಾಯಿ ಪಲ್ಯ ಇವಾಗ ಕುದ್ದ ರೆಡಿ ಆಗ್ಯದ. ಇವಾಗ ತಳಗಿಳಿಸಿ ನೋಡ್ರಿ. ಹಾಗಲಕಾಯಿ ಎಣ್ಗಾಯಿ ಅಂತೂ ಮಸ್ತ್ನಾಗ ಬಂದ್ ನೋಡ್ರಿ. ನೋಡ್ಲತ್ರ ಗೊತ್ತಾಗ್ತಿರ್ಬೋದ್ರಿ ನಿಮಗೆ ಇದು ಎಷ್ಟು ಮಸ್ತ್ ಆಗ್ಯದ ಅಂತೇಳಿ. ಇಲ್ಲಿ ನೋಡ್ರಿ, ನೋಡ್ರಿ ಫುಲ್ ಹಾಗಲಕಾಯಿ ಎಣ್ಗಾಯಿ ಅಂತೂ ಸೂಪರ್ ಟೇಸ್ಟ್ ರೀ. ಇದು ಚಪಾತಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಆಗಿ ಬಂದ ನೋಡ್ರಿ ಹಾಗಲಕಾಯಿ ಎಣ್ಗಾಯಿ. ಈ ರೀತಿ ಹಾಗಲಕಾಯಿ ಎಣ್ಗಾಯಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಭಾರಿ ಮಸ್ತ್ನಾಗ ಬರ್ತದ. ಮನೆ ಮಂದಿ ಎಲ್ಲ ಭಾಳ ಇಷ್ಟಪಡ್ತಾರ. ಯಾಕಂದ್ರೆ ಹಾಗಲಕಾಯಿ ಕಹಿ ಅಂತ ಯಾರು ಜಾಸ್ತಿ ಉಣಂಗಿಲ್ರಿ. ಈ ರೀತಿ ಮಾಡಿದ್ರೆ ಒಂದ್ ಸ್ವಲ್ಪನೂ ಕಹಿ ಆಗಂಗಿಲ್ರಿ ಹಾಗಲಕಾಯಿ ಪಲ್ಯ. ಈಗ ನೋಡ್ರಿ ನಮ್ ಸಮೃದ್ಧಿಗೆ ನೀರ್ ಹಾಕಿ ಮನಗ್ಸಿದ್ರಿ, ಇಟ್ಟತಕ್ಕ ಮನ್ಕೊಂಡಿವ್ರಿ. ಈಗ ಎಬ್ಸ್ಕೊಂಡ್ ಕರ್ಕೊಂಡ್ ಹೊಡದೇನ್ರಿ, ನಾ ಮನ್ಕೊಂಡಿವ್ರಿ, ಆದ್ರ ನಾನೇ ಎಬ್ಸ್ಕೊಂಡ ಕರ್ಕೊಂಡ್ ಹೋಗ್ಲತ್ತೀನ್ರಿ. ಯಾಕಪ್ಪ ಅಂತಂದ್ರಿ ಇವತ್ತ ಆಕಿಂದ ವ್ಯಾಕ್ಸಿನ್ ಹಾಕ್ಸೋದದ ರೀ. ಫೋನ್ ಮಾಡಿದ್ರಿ ಆಶಾ ಅಕ್ಕೋರ, ಕರ್ಕೊಂಡ್ ಬರ್ರಿ ಅಂತ ಹೇಳಿ. ಅದಕ್ಕೆ ಇವಾಗ ಕರ್ಕೊಂಡ್ ನಡ್ದೇನ್ರಿ. ಈಗ ಅದಕ್ಕೆ ಈಕಿಗೆ ಅಂಗಿ ಹಾಕ್ಲತ್ತೀನ್ರಿ. ಮೊದ್ಲ ಕುಲಾಯಿ ಬಿಚ್ಚಂಗಿಲ್ರಿ, ಅಷ್ಟೇ ಇಲ್ರಿ ಕುಲಾಯಿ, ಯಾಕಂತಂದ್ರ ಗಾಳಿ ಹತ್ತರಿ ಗಾಡಿ ಮ್ಯಾಗ. ಅದು ಕುಲಾಯಿ ಇಟ್ಟ ಕರ್ಕೊಂಡ್ ಹೋಗ್ತೀನ್ರಿ. ಮತ್ತ ತಾಯಿ ಕಾರ್ಡು ಆಧಾರ್ ಕಾರ್ಡು ಎಲ್ಲ ತಗೊಂಬಾ ಅಂತ ಹೇಳ್ರಿ. ನಾ ತಾಯಿ ಕಾರ್ಡ್ ತಗೋಬೇಕು, ಆಧಾರ್ ಕಾರ್ಡ್ ತಗೋಬೇಕು. ಹಾಕೋ ಬಂಗಾರಿ, ಯಾಕೋ ಹಾಕೋ. ಇದು ಫಸ್ಟ್ ವ್ಯಾಕ್ಸಿನ್ ರೀ, ಒಂದೂವರೆ ತಿಂಗಳದ್ರಿ. ಒಂದೂವರೆ ತಿಂಗಳಿಗೆ ಫಸ್ಟ್ ವ್ಯಾಕ್ಸಿನ್ ಹಾಕ್ಸಕತ್ತಿ ನೋಡ್ರಿ ಇವತ್ತು ನನ್ನ ಮಗಳಿಗೆ. ನನ್ಗಂತೂ ಫುಲ್ ಭಯ ಆಗ್ಬಿಡ್ತದೆ ನನಗರೆ. ನೋಡಮ್ರಿ ಅಲ್ಲಿ ಹೋದ್ಮೇಲೆ. ಇವಾಗ ಕಡಿಗೆ ಹಚ್ತೀನಿ ರೀ ಈಗ ಒಂದ್ ಸ್ವಲ್ಪ. ಬಂಗಾರಿ ಬಂಗಾರಿ, ಅಲ್ಲೋಡು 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 ಅಲ್ಲೋಡು. ಕಾಡ್ಗಿ ಹಚ್ಚಿ ಮ್ಯಾಲ ಪೌಡ್ರ್ ಹಚ್ಚಂದ್ರ ಕಾಡ್ಗಿ ಕೈಗೆಲ್ಲ ಹತ್ಕೋತಾಳ್ರಿ, ಇಲ್ಲ ಹಚ್ಲಿಕ್ಕಪ್ಪ ಅಂತಂದ್ರ. ಆದ್ರೂ ಬರಾಬರಿ ಕುಂದ್ರಲಿಲ್ರಿ ಆಕಿ, ಸುಮ್ನಿರ್ಲಿಲ್ಲ. ಕಾಡ್ಗಿ ಯಾಕಂಡ್ರೆ ಆಗ್ಬಿಟ್ಟದ ನೋಡ್ರಿ, ರೌಂಡ್ ಆಗೇ ಇಲ್ರಿ.
ನಿಂದ್ರವಾ, ಪೌಡ್ರ್ ಹಚ್ತೀನಿ ಶೌಕರ್ತಿ. ಈಗ ಎದ್ದಾಳಲ್ರಿ, ಅದಕ್ಕೆ ಲೆಕ್ಕ ಕಿರಿಕಿರಿ ಮಾಡಕತ್ತಾಳ್ರಿ. ಕಾಡ್ಗೆ ಉಪ್ಪಿಗೆ ಅದು ಹಚ್ಬೇಕಂತಂದ್ರ ಈಗ ಟೈಮ್ ಇಲ್ರಿ ನನಗೆ. ಯಾಕಂದ್ರ ಅವ್ರ ಮಾತು ಒಂದ್ ಗಂಟೆಗೆ ಹೋತಾರಂದ್ರಿ, ಈಗ ಹನ್ನೆರಡುವರೆ ಆಗ್ಯದ್ರಿ. ಮೊದ್ಲ ಕರ್ಕೊಂಡೋಗಿ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ ಬರ್ತೀನಿ ರೀ. ಯಜಮಾನ್ರು ಹೊಲಕ್ಕೆ ಹೋಗ್ಯಾರ ಬುತ್ತಿ ತಗೊಂಡ, ಅವರು ಬುತ್ತಿ ಕೊಟ್ಟು ಬರ್ತೀನಿ, ರೆಡಿ ಯಾರ ಅಂತ ಹೇಳ್ರಿ. ಅದಕ್ಕೆ ಮತ್ತೆ ಸಮೃದ್ಧಿಗೆ ರೆಡಿ ಮಾಡಕತ್ತೀನಿ ರೀ. ನಾನು ರೆಡಿ ಆಗೇನ್ರಿ. ನಿಂದ್ರಮ್ಮ, ನಿಂದ್ರ ನಿಂದ್ರ, ಪೌಡ್ರ್ ಒರೆಸ್ತೀನಿ ಬಂಗಾರಿ. ಸಮೃದ್ಧಿ ಸಮೃದ್ಧಿ ನೋಡ್ರಿ, ನಮ್ಮ ಸಮೃದ್ಧಿ ಇವಾಗ ರೆಡಿ ಅದ ನೋಡ್ರಿ. ಇಷ್ಟೇ ರೀ ವ್ಯಾಕ್ಸಿನ್ ಹಾಕ್ಸ್ಕೊಂಬರಕ್ ಹೋಗಕ ಇಷ್ಟ ರೆಡಿ ಮಾಡಿ ನೋಡ್ರಿ. ದಾಮಿ ನೋಡ್ರಿ, ಇನ್ಕಲೆ ಕಡದ್ರಿ, ಇಲ್ಲೊಂದು ಕಾಲಿಗೆ, ಇಲ್ಲೊಂದು ಇಲ್ಲೊಂದು ಎಷ್ಟು ಕೆಂಪಾಗ್ಬಿಟ್ಟಾವ ನೋಡ್ರಿ, ಇಂಜೆಕ್ಷನ್ ಹಾಕ್ದಂಗ ಆಗ್ಯದ್ರಿ. ನಡಿ ಅಮ್ಮಿ, ಹೋಗಮ್ಮಿ, ಹಾಯ್ ಮಾಡಲ್ಲ, ಹಾಯ್ ಹಾಯ್. ಇಲ್ಲಂದ್ರ ಬರ್ತೀನಿ, ತಾಯಿ ಕಾರ್ಡ್ ತಗೊಂಡ್ ಬರ್ತೀನಿ. ಆ ನೋಡ್ರಿ, ವ್ಯಾಕ್ಸಿನ್ ಹಾಕ್ಸ್ಕೊಂಬರಕ ನಡುದು ಸಮೃದ್ಧಿ ಕರ್ಕೊಂಡ ಇಲ್ಲಿ ಸಮೃದ್ಧಿ ಮನ್ಕೊಂಡಾಳ್ರಿ. ಇದ್ರೊಳಗ ತೊಗೊಂಡೇನ್ರಿ ಆಧಾರ್ ಕಾರ್ಡು ಮತ್ತು ತಾಯಿ ಕಾರ್ಡ್ ತೊಗೊಂಡ್ರಿ. ಇದು ತೋರ್ಕ ಆಗಲ್ ತೋರಕಿ ತೋತಿನ. ಈಗ ನೋಡ್ರಿ, ನಮ್ಮ ಸಮೃದ್ಧಿಗೆ ವ್ಯಾಕ್ಸಿನ್ ಹಾಕೊಂಬಂದಿದೇವ್ರಿ. ಅದ್ರೊಳಗೆ ಮೂರು ಹಾಕ್ಯಾರ್ರಿ, ಒಂದು ಕೈಗೆ ಎರಡು ಕಾಲಿಗೆ ಮೂರು ಹಾಕ್ಯಾರ್ರಿ. ಮನ್ಕೊಂಡಾಳ್ರಿ ಈಗ ಆಕಿ. ಆಕಿಗಿನ ಗೋಲಿ ಹಾಕ್ಬೇಕಂತ ಹೇಳ್ಯಾರ, ಈಗ ಹಾಕಬೇಕು. ಮಕ್ಕೊಂಡಾಳ್ರಿ, ಎಬ್ಸಿ ಗೋಲಿ ಹಾಕ್ತೀನಿ ರೀ ಆಕಿಗೆ. ನಮ್ಮ ಸಮೃದ್ಧಿಗೆ ವ್ಯಾಕ್ಸಿನ ಹಾಕ್ಸ್ಕೊಂಬಂದ್ಮೇಲೆ ರೀ ಆಕಿಗಂತ್ರ ವ್ಯಾಕ್ಸಿನ್ ಹಾಕ್ಸ್ಬೇಕಾದ್ರೆ ನಾನು ನೋಡೇ ಇಲ್ರಿ, ನನ್ನ ಕಣ್ಣು ಮುಚ್ಕೊಂಡ್ಬಿಟ್ಟೀನಿ ರೀ. ಯಾಕಂದ್ರೆ ಒಂದು ಅಲ್ರಿ, ಎರಡು ಅಲ್ರಿ, ಮೂರು ಹಾಕ್ಯಾರ. ಅಂದ್ರೆ ಒಂದು ಕೈಗೆ ರೀ, ಎರಡು ಕಾಲಿಗೆ ಹಾಕ್ಯಾರ ಇಂಜೆಕ್ಷನ. ಹಾಕ್ಬೇಕಾದ್ರೆ ಒಂದೇ ಸಮನೆ ಅಳ್ಳಕತ್ತಿ ನೋಡ್ರಿ ಆಕಿ. ಒಂದು ತಾಸು ತನಕ ಗಪ್ಪಾಗಿಲ್ಲ ರೀ, ಅಷ್ಟೊಂದು ಆತಳು. ಮತ್ತು ನಮ್ಮ ಕಡೆಗೆ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ ಬರಪ್ ಹಚ್ತಾರೆ ರೀ ಕಾಲಿಗೆ, ಅಂದ್ರೆ ಕಾಲು ನೋವು ಜಲ್ದಿ ಕಡಿಮೆ ಆಗ್ತದೆ ಅಂತ ಹೇಳಿ ಮಕ್ಳಿಗೆ ಅದು ಇಂಜೆಕ್ಷನ್ ಹಾಕೊಂಬಂದ್ಮೇಲೆ. ನಾನು ಹಚ್ಬೇಕಂತ ಅನ್ಕೊಂಡಿದ್ರಿ, ಆದ್ರೆ ಆಶಾ ಅಕ್ಕೋರು ಮತ್ತು ಮೇಡಮ್ ಅವ್ರು ಹೇಳಿದ್ರಿ ಅವ್ರು, ಬರಪ್ ಹಚ್ಚಕ್ಕೆ ಹೋಗ್ಬೇಡ್ರಿ, ಹಚ್ಚಿದ್ರೆ ಇಂಜೆಕ್ಷನ್ ಪವರ್ ಇರಂಗಿಲ್ಲ, ಹಚ್ಬೇಡ್ರಿ, ಬ್ಯಾನಿ ಆದ್ರಾಗಲ್ದಕ್ಕೆ ಒಂದು ಮೂರು ದಿವಸ ಬ್ಯಾನಿ ಆಗ್ತದೆ ಕಾಲ, ಅಲ್ಲಿಂದ ಕಮ್ಮಿ ಆಗ್ತದ, ನಾವು ಗೋಲಿ ಕೊಟ್ಟಿವಲ್ಲ ಇದನ್ನು ಹಾಕ್ರಿ ಅಂತ ಹೇಳಿದ್ರಿ ಅವರು. ಹಾಗಾಗಿ ನಾವು ಬರ್ಪ ಅದೇನು ಹಚ್ಚಲಿಲ್ಲ ರೀ ಈ ಸರ್ತಿ. ಮತ್ತು ಅದ್ರಾಗ ಮೇಡಮ್ ಅವ್ರು ಭೀ ಭಾಳ ಚಲೋ ಇದ್ರು ರೀ ಅವ್ರು ಇಂಜೆಕ್ಷನ್ ಕೊಟ್ಟವ್ರು. ಮತ್ತು ಉರಿ ಗೋಲಿ ನಾವು ಹೊಲ್ದಾಗ ಇರ್ತೇವೆ ರೀ, ಒಂದು ಎಕ್ಸ್ಟ್ರಾ ಕೊಡ್ರಿ ಅಂತ ನಾನಂದ್ರೆ ನಾಲ್ಕು ಗೋಲಿ ಕೊಟ್ಟಿದ್ರು ರೀ ಅವ್ರು. ಹೂ ಜ್ವರ ಅದು ಬರ್ತಾವೆ ಅಂಥೇಳಿ ಗೋಲಿ ಕೊಡ್ತಾರಲ್ಲ ರೀ, ಎರಡು ಕೊಡ್ತಾರೆ ಅವ್ರು ಕಂಪಲ್ಸರಿಯಾಗಿ. ನಾವು ಹೊಲ್ದಾಗ ಇರ್ತೀವಿ, ಒಂದು ಎಕ್ಸ್ಟ್ರಾನೇ ಕೊಡ್ರಿ ಅಂತ ಅಂದ ತಕ್ಷಣ ನಾಲ್ಕು ಗೋಲಿ ಕೊಟ್ಟಿದ್ರಿ. ಮತ್ತು ಒಂದು ಉರಿದ ಬಾಟ್ಲಿನೂ ಕೊಟ್ರಿ, ಹೊಲ್ದಾಗ ಇರ್ತೀನಿ ಅಂತೀರಿ, ಯಾವಾಗಾರ ಜ್ವರ ಅದು ಬಂದಾಗ ಹಾಕಕ್ಕಾಗ್ತದ ಒಯ್ರಿ ಅಂಥೇಳಿ ಒಂದು ಉರಿ ಬಾಟ್ಲಿನೂ ಕೊಟ್ಟರು ಅವ್ರು ಮೇಡಮ್ ಅವರು. ಅದು ಯಾವಾಗಾರೆ ಹಿಂಗೆ ನೆಗಡಿ ಜ್ವರ ಬಂದಾಗ ಹಾಕ್ರಿ ಅಂಥೇಳಿ ಒಂದು ಬಾಟ್ಲಿ ಕೊಟ್ಟರು. ಭಾಳ ಚಂದ ಹೊತ್ನಾಗಿ. ಮನೆಗೆ ಬಂದು ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತಿಗೆ ಕಾಲು ನೋವು ಶುರು ಆಗ್ಬಿಡ್ತ್ರಿ ಆಕಿಗೆ. ಕಾಲು ಕಾಲು ಎತ್ತಕ್ಕೆ ಬರಲಾಗಿತ್ತು ರೀ ಆಕಿಗೆ, ಅಷ್ಟೊಂದು ಅಳಕತ್ತಿ ನೋಡ್ರಿ. ಮತ್ತು ಗೋಲಿ ಹಾಕಿದ್ರು ಕೂಡ ಎರಡು ದಿವ್ಸ ತನಕ ಭಾಳಷ್ಟು ನೋವಿತ್ತು ರೀ ಆಕಿಗೆ.
ರಾತ್ರಿಗೂ ಅಳಕಿ ಮತ್ತು ಹಗಲೊತ್ತಲ್ಲೂ ಅಳಕ್ರಿ ಒಂದು ಸ್ವಲ್ಪ ಸ್ವಲ್ಪ. ಈಗ ಮತ್ತೆ ಕಡಿಮೆ ಆಗ್ಯದ್ರಿ. ಈಗ ಮೂರು ದಿವಸ ಆಯ್ತು ರೀ ಇಂಜೆಕ್ಷನ್ ಹಾಕೊಂಬಂದು, ಇವಾಗ ಕಡಿಮೆ ಆಗ್ಯದ ನೋಡ್ರಿ. ಸುಮ್ಮ ಅನ್ಕೊಲತ್ತಾಳ್ರಿ ಇವಾಗ. ಅದು ಅಂತೂ ನೋಡ್ಲಕ್ಕಾಗಲ್ರಿಪ್ಪ, ಸಣ್ಣ ಮಕ್ಕಳು ಅದ್ರೊಳಗೆ ಒಂದಲ್ಲ ಎರಡಲ್ಲ ಮೂರು ಮೂರು ಇಂಜೆಕ್ಷನ್ ಹಾಕ್ತಾರಲ್ರಿ. ಹಾಗಾಗಿ ಭಾಳ ನೋವಾಗಿತ್ತು ರೀ ಆಕಿಗೆ ನಮ್ಮ ಸಮೃದ್ಧಿಗೆ ಅಂತಂದ್ರೆ. ಇವಾಗಂತ್ರ ಮನ್ಕೊಂಡಾಳ್ರಿ ಸುಮ್ಮ, ಇವಾಗತ್ತಂತೂ ಏನು ಅಳಕತ್ತಿಲ್ರಿ ಇವತ್ತು. ಆದರೂ ಕೂಡ ಮಕ್ಕಳು ಸಣ್ಣವ್ರು ಇರ್ತಾರಲ್ರಿ, ಅದು ಎಷ್ಟು ನೋವಾದ್ರೂ ಪರವಾಗಿಲ್ಲ, ವ್ಯಾಕ್ಸಿನ್ ಅಂತೂ ಹಾಕ್ಸ್ಲೇಬೇಕು ರೀ. ಯಾಕಂದ್ರೆ ಮುಂದೆ ದೊಡ್ಡೋರಾದ್ಮೇಲೆ ಯಾವುದು ಪ್ರಾಬ್ಲಮ್ ಬರಂಗಿಲ್ಲ ಅಂತೇಳಿನೇ ಅವು ಈಗ ಸಣ್ಣ ವಯಸ್ಸಿನಾಗ ಹಾಕ್ತಾರೆ. ಒಂದು ಇಂಜೆಕ್ಷನ್ ಕೂಡ ತಪ್ಸಕ್ಕೆ ಹೋಗ್ಬಾರ್ದ್ರಿ ಅವು. ನಮ್ಮ ಸಮ್ಮಗಂತೂ ನಾನು ಒಂದೇ ಒಂದು ಇಂಜೆಕ್ಷನ್ ಕೂಡ ತಪ್ಸಿಲ್ಲ ರೀ ಅವು. ಎಷ್ಟು ಕ ಅದಾವ ಒಂದೂವರೆ ವರ್ಷ ತನಕ ಹಾಕ್ಸೀನಿ ರೀ ಅವು. ಅಂದ್ರೆ ಇವಾಗ ಮತ್ತೆ ಮುಂದಿನ ತಿಂಗಳು ಭೀ ಹೇಳ್ಯಾರಿ, ಮುಂದಿನ ತಿಂಗ್ಳು ಹಾಕ್ತಾರೆ, ಮತ್ತು ಒಂಬತ್ತನೇ ತಿಂಗ್ಳಿಗೆ ಹಾಕ್ತಾರೆ, ಒಂದೂವರೆ ವರ್ಷಕ್ಕೆ ಹಾಕ್ತಾರೆ. ಅಷ್ಟು ಕಂಪ್ಲೀಟಾಗಿ ಹಾಕ್ಸೀನಿ ರೀ ನಮ್ಮ ಸಮ್ಮಗುನು. ಈಗ ಸಮೃದ್ಧಿಗೂ ಎಷ್ಟೇ ನೋವಾದರೂ ಪರವಾಗಿಲ್ಲ, ಎಷ್ಟು ಹಾಕ್ತಾರಲ್ರಿ ವ್ಯಾಕ್ಸಿನ ಅಷ್ಟು ಹಾಕ್ಸ್ಕೊಂಬರ್ತೀನಿ ರೀ ಆಕಿಗೂ.